ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇವತ್ತು ಎರಡು ವಿಷಯಗಳ ಬಗ್ಗೆ ನಾವು ನೀವು ಚರ್ಚೆ ಮಾಡೋಣ. ಒಂದು, NarendraModi ಮತ್ತು ಅಮಿತ್ ಶಾ ಅವರು ಬೀಸಿದ ಬಲೆಗೆ ಹೇಗೆ ಮಮತಾ ಬೇಗಂ ಅವರು, ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬೇಗಂ ಅವರು ಹೇಗೆ ಆ ಬಲೆಯಲ್ಲಿ ಸಿಲುಕಿ ಹಾಕಿಕೊಂಡರು ಎನ್ನುವ ವಿಷಯ ಕುರಿತು ಮೊದಲನೇದಾಗಿ ಅದನ್ನು ಸ್ವತಃ ಮಮತಾ ಬೇಗಂ ಅವರೇ ಒಪ್ಕೊಂಡಿದ್ದಾರೆ. ಅಮಿತ್ ಶಾ ಅವರು ನನ್ನನ್ನು ಕಾದು ಕೂತಿದ್ರು, ನನ್ನ ಸರ್ಕಾರವನ್ನು ಕೆಡವಲಿಕ್ಕೆ ಹೇಗಾದರೂ ಮಾಡಿ ರಾಷ್ಟ್ರಪತಿ ಆಡಳಿತವನ್ನು ಹಾಕಬೇಕು ಅಂತ ಹಪಹಪಿಸ್ತಾ ಇದ್ರು, ಅದಕ್ಕೆ ನಾನು ಆಸ್ಪದ ಕೊಡಲಿಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಎರಡನೇದು, ಮುರ್ಷಿದಾಬಾದ್ ಬಳಿಯ ಬಲ್ಡಿಂಗಾದಲ್ಲಿ ಆಗ್ತಾ ಇರುವಂಥ ಮೂರು ನೂರು ಕೋಟಿ ರೂಪಾಯಿಗಳ ಬಾಬ್ರಿ ಮಸೀದಿ. ಯಾವ ಅಯೋಧ್ಯೆ ಬಳಿ ಐದು ಎಕರೆ ಜಾಗ ಕೊಟ್ಟರೂ ಕೂಡ ಅದನ್ನು ತೆಗೆದುಕೊಳ್ಳಲಾರದೆ ತಿರಸ್ಕಾರ ಮಾಡಲಾಯಿತು. ಅಂಥ ಬಾಬ್ರಿ ಮಸೀದಿಯನ್ನು ಈಗ ಉತ್ತರ ಪ್ರದೇಶವನ್ನು ಬಿಟ್ಟು ಪಶ್ಚಿಮ ಬಂಗಾಳದಲ್ಲಿ ಬಾಬ್ರಿ ಮಸೀದಿಯನ್ನು ನಿರ್ಮಾಣ ಮಾಡೋದು. ಈ ಎರಡು ವಿಚಾರಗಳ ಕುರಿತು ಇವತ್ತು ನಾನು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಮೊದಲನೇದಾಗಿ ಮಮತಾ ಬೇಗಂ ವಿಚಾರವನ್ನು ಮಾತನಾಡೋಣ. ಮಮತಾ ಬೇಗಂ ವಿಚಾರವನ್ನು ಮಾತನಾಡಬೇಕು ಅಂದರೆ ನಾವು ಬಿಹಾರದ ಎಲೆಕ್ಷನ್ನ ಮೊದಲು ತೆಗೆದುಕೊಳ್ಳಬೇಕು. ಯಾಕೆ ಅಂದರೆ ಯಾವ ಪಶ್ಚಿಮ ಬಂಗಾಳದ ಚುನಾವಣೆಗಿಂತ ಮುಂಚೆ ಕರ್ಟನ್ ರೇಸರ್ ಆಗಿ ಬಿಹಾರವನ್ನು ಭಾರತೀಯ ಜನತಾ ಪಾರ್ಟಿ ಬಳಸ್ಕೊಂತಲ್ಲ, ಅದು ತುಂಬ ಇಂಟ್ರೆಸ್ಟಿಂಗ್ ಆದಂಥ ವಿಚಾರ. ನೋಡಿ, ಬಿಹಾರದ ಚುನಾವಣೆ ಭಾಳ ಮುಖ್ಯವಾದಂಥ ಚುನಾವಣೆ ಅಂತ ಯಾಕೆ ಅದನ್ನು ಪರಿಗಣಿಸಲಾಯಿತು ಅಂದರೆ, ಜಾತಿ ರಾಜಕಾರಣ, ಸಮುದಾಯದ ರಾಜಕಾರಣ ಮತ್ತು ಮುಸಲ್ಮಾನ ಯಾದವರ ಕಾಂಬಿನೇಷನ್ನ ರಾಜಕಾರಣ ಇದೆಯಲ್ಲ, ಇದನ್ನು ಲಿಟ್ಮಸ್ ಟೆಸ್ಟ್ ಮಾಡಬೇಕಾಗಿತ್ತು ಭಾರತೀಯ ಜನತಾ ಪಾರ್ಟಿಗೆ. ಏಕೆಂದರೆ ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಉತ್ತರ ಪ್ರದೇಶದಲ್ಲಿ ಅದೇ ಕಾಂಬಿನೇಷನ್ನು ಚುನಾವಣೆಯನ್ನು ಎದುರಿಸಬೇಕಾಗಿತ್ತು. ಲಖನೌವನ್ನು ದಾಟಿಕೊಂಡು ದಿಲ್ಲಿಯ ಗದ್ದುಗೆಯನ್ನು ಏರಬೇಕು ಅಂತ ಈಗ ಇಡೀ ದೇಶದಲ್ಲಿ ಗೊತ್ತಿರುವಂಥ ವಿಚಾರ. ಈ ಬಾರಿ ನರೇಂದ್ರ ಮೋದಿಗೆ ಸ್ವಯಂ ಬಹುಮತ ಬರದೇ ಇರೋದಕ್ಕೆ ಎಷ್ಟು ಸೀಟುಗಳ ಕೊರತೆ ಬಿತ್ತಲ್ಲ, ಅಷ್ಟು ಸೀಟುಗಳು ಮಾತ್ರ ಉತ್ತರ ಪ್ರದೇಶದಲ್ಲಿ ಕಡಿಮೆ ಬಿದ್ದಿರೋದು. ಉತ್ತರ ಪ್ರದೇಶದಲ್ಲಿ ಅಷ್ಟು ಸೀಟುಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಸೋಲನ್ನು ಕಂಡಿದ್ದು. ಒಂದು ವೇಳೆ ಅಷ್ಟು ಸೀಟುಗಳನ್ನು ಉತ್ತರ ಪ್ರದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆದ್ದು ಬಿಟ್ಟಿದ್ರೆ ನರೇಂದ್ರ ಮೋದಿಯವರು ಕ್ಲೀನ್ ಸ್ವೀಪ್, ಭಾರತೀಯ ಜನತಾ ಪಾರ್ಟಿಯಿಂದಲೇ ಬಹುಮತ ಆಗಿರೋದು, ಎನ್ ಡಿ ಎ ಮೇಲೆ ನಿರ್ಭರ ಆಗಬೇಕಾದ ಅಗತ್ಯ ಇರ್ತಿರಲಿಲ್ಲ. ಆದ್ದರಿಂದ ಉತ್ತರ ಪ್ರದೇಶದ ಚುನಾವಣೆಗಿಂತ ಮುಂಚೆ ಮತ್ತು ಉತ್ತರ ಪ್ರದೇಶದ ಚುನಾವಣೆಯ ನಿರ್ಣಾಯಕ ಅಂಶಗಳನ್ನ ಇಟ್ಟುಕೊಂಡು ಬಿಹಾರದ ಚುನಾವಣೆಯನ್ನು ಎದುರಿಸೋದು, ಆ ಚುನಾವಣೆಯನ್ನು ಎದುರಿಸಲಿಕ್ಕೆ ಇರುವಂಥ ಕಂಟಕಗಳು, ವಿಘ್ನಗಳು ಯಾವಿದ್ದಾವೆ ಅದನ್ನೆಲ್ಲ ನಿರ್ಮೂಲನೆ ಮಾಡೋದು. ಮೊದಲೇದು ಸಮುದಾಯದ ರಾಜಕೀಯ, ಜಾತಿ ರಾಜಕೀಯ. ಎರಡನೇದು, ಇಡೀ ದೇಶಕ್ಕೆ ಪಿ ಪಿಡುಗಾಗಿ ಭಾಳ ದೊಡ್ಡ ಸಮಸ್ಯೆಯನ್ನು ಎದುರಿಸ್ತಾ ಇದ್ದದ್ದು ವಲಸಿಗರ ಸಮಸ್ಯೆ, ಅಕ್ರಮ ವಲಸಿಗರ ಸಮಸ್ಯೆ. ಎಲ್ಲೆಲ್ಲಿ ಅಕ್ರಮ ವಲಸಿಗರ ಸಮಸ್ಯೆ? ಇಡೀ ದೇಶಾದ್ಯಂತ ಅಕ್ರಮ ವಲಸಿಗರ ಸಮಸ್ಯೆ. ಮುಖ್ಯವಾಗಿ ಎಲ್ಲಿ? ಮುಖ್ಯವಾಗಿ ಬಿಹಾರ, ಮುಖ್ಯವಾಗಿ ಪಶ್ಚಿಮ ಬಂಗಾಳ, ಮುಖ್ಯವಾಗಿ ಅಸ್ಸಾಮು, ಅಸ್ಸಾಂನಲ್ಲಿ ಈಗಾಗಲೇ ಸುಪ್ರೀಂ ಕೋರ್ಟ್ನ ಅಣತಿಯ ಮೇರೆಗೆ ಈಗಾಗಲೇ ಅಲ್ಲಿ ನಡೀತಾ ಇದೆ, ಅದ್ರ ಬಗ್ಗೆ ಮಾತಾ ಅದು ಬೇರೆ ವಿಷಯ. ಹಾಗಾದರೆ ಬಿಹಾರದಲ್ಲಿ ಈಗ ಹೀಗೆ ಇಲ್ಲಿ ಇರುವಂಥ ಅಕ್ರಮ ವಲಸಿಗರನ್ನು ದಾಟಿಸುವ ಮೂಲಕ ಚುನಾವಣೆಯನ್ನು ಪರಿಶುದ್ಧಗೊಳಿಸುವುದು, ತನ್ಮೂಲಕ ಚುನಾವಣೆಯನ್ನು ಗೆಲ್ಲುವ ಮೂಲಕ ಆತ್ಮವಿಶ್ವಾಸವನ್ನು ಗಳಿಸುವುದು, ಜೊತೆಗೆ ಉಳಿದ ರಾಜ್ಯಗಳ್ಯಾವಿದಾವಲ್ಲ ಅಲ್ಲಿ ತಮ್ಮ ಆತ್ಮವಿಶ್ವಾಸದ ಮೂಲಕ ಅವರಿಬ್ಬರಿಗೂ ಧ ಧೃತಿಗೆಡಿಸುವುದು. ಒಂದು ಕಡೆ ಮಮತಾ ಬೇಗಂ ಅವರು ಧೃತಿಗೆಡಿಸೋದು, ಮತ್ತೊಂದು ಕಡೆ ಅಖಿಲೇಶ್ ಯಾದವ್ನನ್ನು ಧೃತಿಗೆಡಿಸೋದು. ಎಂಥ ಅದ್ಭುತವಾದಂಥ ರಾಜಕೀಯದ ಸ್ಕೆಚ್ ನೋಡಿ. ನಾವಿಲ್ಲಿ ಕುತ್ಕೊಂಡು ಏನೇನೋ ಆಲೋಚನೆ ಮಾಡ್ತಾ ಇರ್ತೀವಿ, ಆದರೆ NarendraModi, ಅಮಿತ್ ಶಾ ಅವರು ಕಳೆದ ಒಂದು ಐವತ್ತು ವರ್ಷದಿಂದ ರಾಜಕೀಯ ಮಾಡಿದವರು ಹೇಗೆ ಇದನ್ನು ಬಳಸ್ಕೋತಾರೆ ಅನ್ನೋದನ್ನು ನೋಡಿ. ಮೊದಲನೇದಾಗಿ ಈ ಎಸ್ ಐ ಆರ್ ಮಾಡ್ತೀನಿ ಅಂತ ಶುರು ಮಾಡ್ತಾರೆ. ಎರಡು ಸಾವಿರದ ಎರಡು ಮೂರರ ನಂತರ ಮಾಡೇ ಇಲ್ಲ ದೇಶದಲ್ಲಿ. ಇಷ್ಟು ವರ್ಷದಿಂದ ಮಾಡಲಾರ್ದನ್ನು NarendraModi ಮಾಡ್ತಾ ಇದ್ದಾರೆ ಅಂದರೆ ಏನೋ ದೊಡ್ಡ ಕಂಟಕವೇ ಕಾದಿದೆ, ನಮ್ಮನ್ನು ಮುಗಿಸಲಿಕ್ಕಾಗಿ ಹೀಗೆ ಮಾಡ್ತಾ ಇದ್ದಾರೆ, ಇದೊಂದು ದೊಡ್ಡ ಪಿತೂರಿ ಅಂತ ವಿಪಕ್ಷದವ್ರು ಮೊದಲೇ ತೀರ್ಮಾನ ಮಾಡಿಬಿಡ್ತಾರೆ. ಅದರ ಸಾಧಕ ಬಾಧಕ ಆಮೇಲೆ NarendraModi, ಅಮಿತ್ ಶಾ ಯಾವುದಾದ್ರೂ ಒಂದು ಕಾಯ್ದೆ ತಿದ್ದುಪಡಿ ಮಾಡ್ತಾರೆ ಅಂದರೆ, ಅಥವಾ ಯಾವುದೋ ಒಂದು ಹೊಸ ಕಾಯ್ದೆಯನ್ನು ತರ್ತಾರೆ ಅಂದರೆ, ಅಥವಾ ಯಾವುದೇ ಒಂದು ಸುಧಾರಣಾ ಕೆಲಸಕ್ಕೆ ಕೈ ಹಾಕ್ತಾರೆ ಅಂದರೆ ಅದರಿಂದ ಭಾಳ ದೊಡ್ಡದಾದಂಥ ಪಿತೂರಿ ಇದೆ, ವಿಪಕ್ಷಗಳನ್ನ ಮುಗಿಸುವುದೇ ತಂತ್ರ ಅಂತ ಎಲ್ಲ ವಿಪಕ್ಷಗಳು ಗಾಬರಿಗೆ ಬೀಳ್ತಾರೆ, ಬೆಚ್ಚಿ ಬೀಳ್ತಾರೆ, ಗಾಬರಿ ಆಗ್ತಾರೆ, ಹೇಗೆ ಎದುರಿಸುವುದು ಅನ್ನೋ ಲೆಕ್ಕಾಚಾರ ಮಾಡ್ತಾರೆ. ಬಿಹಾರದಲ್ಲಿ ಕೂಡ ಅದೇ ಆಯಿತು. ಮೊದಲನೇದಾಗಿ ಪಶ್ಚಿಮ ಬಂಗಾಲವನ್ನು ತೆಗೆದುಕೊಳ್ಳಲಿಲ್ಲ. ಅತಿ ಹೆಚ್ಚು ಅಕ್ರಮ ವಲಸಿಗರ ಸಮಸ್ಯೆ ಇದ್ದದ್ದು ಪಶ್ಚಿಮ ಬಂಗಾಲಕ್ಕೆ, ಬಿಹಾರ ಅಲ್ಲ. ಬಿಹಾರದಲ್ಲಿ ಎಸ್ ಐ ಆರ್ ಮಾಡದೆ ಹೋದರೂ ಭಾರತೀಯ ಜನತಾ ಪಾರ್ಟಿ ಭಾಳ ದೊಡ್ಡ ಮಟ್ಟದ ತೊಂದರೆಯನ್ನೇನೋ ಅನುಭವಿಸ್ತಿರ್ಲಿಲ್ಲ. ಗೆಲುವು ಬರೋದು ಹತ್ತಿರ ಹತ್ತಿರ ಬಂದು ಗೆದ್ದಿರೋರು. ಪಶ್ಚಿಮ ಬಂಗಾಲ ಹಾಗಲ್ಲ. ಆದರೆ ಪಶ್ಚಿಮ ಬಂಗಾಲವನ್ನು ಮುಟ್ಲಿಕ್ಕೆ ಹೋಗಲಿಲ್ಲ. ಬಿಹಾರದಲ್ಲಿ ನಾವು ಕೈ ಹಾಕೋಣ, ಇದು ಜೇನುಗೂಡೋ ಏನೋ ಅನ್ನೋದನ್ನು ನೋಡೋಣ, ಇಲ್ಲಿ ಯಶಸ್ವಿ ಆದರೆ ದೇಶಾದ್ಯಂತ ಏಕಕಾಲಕ್ಕೆ ನಾವು ಎಸ್ ಐ ಆರ್ನ ತರೋಣ, ಮತದಾರ ಪಟ್ಟಿಯ ಪರಿಷ್ಕರಣೆ ನಡೀಲಿ. ಎಷ್ಟು ಮಜಾ ಇದೆ ನೋಡಿ. ಈಗ ಚುನಾವಣಾ ಆಯೋಗ ಹೇಗಿದ್ರೂ ಅದರ ಬಳಿ ಸಿಬ್ಬಂದಿ ಇರೋದಿಲ್ಲ. ಆಯಾ ರಾಜ್ಯದಲ್ಲಿರುವಂಥ ಜಿಲ್ಲಾಧಿಕಾರಿಗಳು, ಡಿಸ್ಟ್ರಿಕ್ಟ್ ಕಲೆಕ್ಟರ್ಸ್ಗಳೇನಿರ್ತಾರೆ ಅವರೇ ಚುನಾವಣಾಧಿಕಾರಿಗಳಾಗಿ ಕೆಲಸ ಮಾಡ್ತಾರೆ. ಅವರೇ ಈ ಇಡೀ ವ್ಯವಸ್ಥೆಯನ್ನು ಇಡೀ ಈ ಆಮೂಲಾಗ್ರವಾಗಿ ಇದನ್ನು ನೆರವೇರಿಸಬೇಕಾದಂಥ ಹೊಣೆಗಾರಿಕೆ ಅವ್ರದ್ದಿರುತ್ತೆ. ಈಗ ಮಾಡ್ತಾ ಇರೋದು ಅವರೇ. ಬಿ ಎಲ್ ಒಗಳೆಲ್ಲ ಸರ್ಕಾರಿ ಅಧಿಕಾರಿಗಳಾಗಿರ್ತಾರೆ, ಶಿಕ್ಷಕರು, ರೆವಿನ್ಯೂ ಅಧಿಕಾರಿಗಳು, ಬೇರೆ ಬೇರೆಯವರು ಸೇರಿಸ್ಕೊಂಡಿರ್ತಾರೆ. ಏಕಕಾಲಕ್ಕೆ ಎಲ್ಲ ದೇಶದ ಎಲ್ಲ ರಾಜ್ಯಗಳಲ್ಲಿ ಮಾಡ್ಬೋದಿತ್ತಲ್ಲ, ಮಾಡಲಿಲ್ಲ.
ಯಾಕೆಂದರೆ ಈ ಎಸ್ ಐ ಆರ್ ಮಾಡ್ತೀನಿ ಅಂದ ತಕ್ಷಣ ವಿಪಕ್ಷದವರು ಮೈ ಮೇಲೆ ಎಗರಿ ಬೀಳ್ತಾರೆ, ದೇಶಾದ್ಯಂತ ಪ್ರತಿಭಟನೆ ಶುರು ಮಾಡ್ತಾರೆ, ಕೋರ್ಟ್ಗೆ ಹೋಗ್ತಾರೆ. ಕೋರ್ಟು ಯಾವ ರೀತಿಯ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸುತ್ತೆ? ಕೋರ್ಟ್ ಏನಾದರೂ ತಡೆಯಾಜ್ಞೆಯನ್ನು ತಂದುಬಿಡುತ್ತಾ? ಕೋರ್ಟ್ ಏನಾದರೂ ಇದನ್ನು ಮುಂದೂಡಿ ಅಂತ ಹೇಳುತ್ತಾ? ಕೋರ್ಟ್ ಏನಾದರೂ ರಿಸ್ಟ್ರಿಕ್ಷನ್ಗಳನ್ನು ಹಾಕತ್ತಾ? ಷರತ್ತುಗಳನ್ನು ವಿಧಿಸತ್ತಾ? ನಿರ್ಬಂಧ ವಿಧಿಸತ್ತಾ? ಏನು ಮಾಡತ್ತೆ ಅನ್ನುವಂಥದ್ದನ್ನು ನೋಡಲೇಬೇಕಲ್ವ. ಈಗ ಕಾಯ್ದೆ ಪ್ರಕಾರ ಹಾಗೆ ಏನೂ ಮಾಡಲಿಕ್ಕೆ ಬರೋದಿಲ್ಲ. ಆದರೆ ಸುಪ್ರೀಂ ಕೋರ್ಟಿನ ವಿವೇಚನೆಗೆ ಬಿಟ್ಟ ವಿಚಾರ ಅಲ್ವಾ. ಈಗ ಚುನಾವಣಾ ಬಾಂಡ್ ವಿಚಾರ, ಲೋಕಸಭಾ ಚುನಾವಣೆಗಿಂತ ಮುಂಚೆ ಡಿ ವೈ ಚಂದ್ರಚೂಡ್ ಅವರು ಒಂದು ದೊಡ್ಡದಾದಂಥ ಅಪಸವ್ಯದಕ್ಕೆ ಹೋಗ್ಬಿಟ್ಟಿದ್ರು. ಅರುಣ್ ಜೇಟ್ಲಿ ದೇಶದಲ್ಲಿ ಕಳ್ಳ ಮಾಲು ಬರಬಾರ್ದು, ರಾಜಕಾರಣಿಗಳು ದುಡ್ಡನ್ನು ನುಂಗಿ ಕಾಳಸಂತೆಯಲ್ಲಿ ದುಡ್ಡು ತೊಗೊಂಬಂದು ತಮ್ಮ ಮನೆಗೆ ತೊಗೊಂಡೋಗಿ ಒಂದಷ್ಟು ದುಡ್ಡು ಪಾರ್ಟಿಗೆ, ಒಂದಷ್ಟು ದುಡ್ಡು ತಮಗೆ ಅಂತ ಇಟ್ಕೊಳ್ಳೋ ವ್ಯವಸ್ಥೆ ಬೇಡ, ಅಕೌಂಟಲ್ಲಿ ದುಡ್ಡನ್ನು ಕೊಡಿ, ಪಾರ್ಟಿ ಫಂಡು ಅಂತ ಶುರು ಮಾಡಿದರು. ಇದು ಅಕೌಂಟ್ನಲ್ಲಿರೋ ದುಡ್ಡು. ನೀವು ಚುನಾವಣಾ ಬಾಂಡ್ ಅನ್ನೋದೇ ಬೇಡ ಅಂತ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದಾಗ ರಾಜಕೀಯ ಪಕ್ಷಗಳು ಏನು ಮಾಡಲಿಕ್ಕೆ ಸಾಧ್ಯ ಆಗತ್ತೆ? ಅಂಥದ್ದೊಂದು ಅಪಸವ್ಯ ನಡೆದು ಹೋಯ್ತು ಈ ದೇಶದಲ್ಲಿ. ಹಾಗೆಯೇ ಇದು ಕೂಡ ಚುನಾವಣಾ ಆಯೋಗ ಮಾಡುವಂಥ ಪರಿಷ್ಕ ಪರಿಷ್ಕೃತ ಪಟ್ಟಿ ಏನಿದೆ, ಆ ಪರಿಷ್ಕೃತ ಪಟ್ಟಿ ಮಾಡುವ ಸಂದರ್ಭದಲ್ಲಿ ಯಾವ ರೀತಿಯ ವಿಘ್ನಗಳು ಬರ್ತವೆ ಹೆಂಗೆ ಗೊತ್ತಾಗತ್ತೆ? ನರೇಂದ್ರ ಮೋದಿಗೂ ಗೊತ್ತಾಗಲ್ಲ, ಅಮಿತ್ ಶಾಗೂ ಗೊತ್ತಾಗಲ್ಲ. ಕೋರ್ಟ್ ಮಾಡುವ ತೀರ್ಮಾನ, ಕೋರ್ಟಿನ ವಿರುದ್ಧವಾಗಿ ಪ್ರತಿಭಟನೆ ಮಾಡುವಂಥ ಪಕ್ಷ ಭಾರತೀಯ ಜನತಾ ಪಾರ್ಟಿ ಅಲ್ಲ. ನರೇಂದ್ರ ಮೋದಿ ಅವರ ಆಲೋಚನೆಯೇ ಆ ರೀತಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ರೀತಿಯ ತೀರ್ಮಾನ ಬರಲಿ, ನರೇಂದ್ರ ಮೋದಿ ಅವರು ಆ ರೀತಿ ಧೃತಿಗೆಡೋದು, ತಾಳ್ಮೆಯನ್ನು ಕಳ್ಕೊಳ್ಳೋದು ಮಾಡಿದ್ದು ನಾನು ನೋಡೇ ಇಲ್ಲ ಅವ್ರ ರಾಜಕೀಯ ಜೀವನದಲ್ಲಿ. ಗೋಧ್ರಾ ಹತ್ಯಾಕಾಂಡದ ಸಂದರ್ಭದಲ್ಲಿ ಸಮಚಿತ್ತವನ್ನು ನರೇಂದ್ರ ಮೋದಿ ಕಳ್ಕೊಳ್ಳಿಲ್ಲ. ಕಳ್ಕೊಬೇಕಾದ್ರೆ ಆವಾಗಲೇ ಕಳ್ಕೊಬೇಕಾಗಿತ್ತು, ಮುಂದೆ ಅವ್ರ ರಾಜಕೀಯ ಭವಿಷ್ಯವೇ ಇರ್ತಿರ್ಲಿಲ್ಲ, ಮಂಕಾಗಿ ಹೋಗ್ಬಿಡೋದು. ಆ ರೀತಿಯದಾದಂಥ ವಿಘ್ನಗಳು ಸೆಂಟ್ರಲ್ನಲ್ಲಿ ಕಾಂಗ್ರೆಸ್ಸು, ಮೈ ಮೇಲೆ ಸಿ ಬಿ ಐ ಕೇಸ್ಗಳು, ಇಡೀ ಜಗತ್ತಿನಾದ್ಯಂತ ಅವ್ರ ವಿರುದ್ಧ ಪಿತೂರಿ, ಕಂಡ ಕಂಡ ಕಡೆ ಪ್ರೊಪಗ್ಯಾಂಡ. ಅದರ ಮಧ್ಯೆ ಆ ಅಗ್ನಿ ಪರೀಕ್ಷೆಯನ್ನು ದಾಟಿಕೊಂಡು ಅಗ್ನಿದಿವ್ಯದಿಂದ ಬಂದಂಥ ಮಹಾನ್ ಮಹಿಮ ನರೇಂದ್ರ ಮೋದಿ ಅವರು ಬಿಹಾರವನ್ನು ಬಿಟ್ಟರು. ಬಿಹಾರದಲ್ಲಿ ಆಗಬೇಕಾದ ಎಲ್ಲ ಕಂಟಕಗಳು ನಿರಂತರವಾಗಿ ಪ್ರಯತ್ನ ಮಾಡಿದ್ವು. ಇದೇ ಕಪಿಲ್ ಸಿಬಲ್, ಇದೇ ಅಭಿಷೇಕ್ ಮನು ಸಿಂಘ್ವಿ, ಇದೇ ಪ್ರಶಾಂತ್ ಭೂಷಣ್, ಇದೇ ದುಷ್ಯಂತ ದವೆ, ಎಲ್ಲರೂ ಏಕಕಾಲಕ್ಕೆ ಮುಗಿಬಿದ್ರು. ಬಿಹಾರದಲ್ಲಿ ಯಾವುದೇ ಕಾರಣಕ್ಕೂ ಮತದಾರರ ಪಟ್ಟಿಯ ಪರಿಷ್ಕರಣೆ ಆಗಲಾರ್ದಂಗೆ ನೋಡಿ ಸಾಧ್ಯ ಆಗಲಿಲ್ಲ. ಕೋರ್ಟು ಮಣೆ ಮಣೆ ಹಾಕಲಿಲ್ಲ, ಯಾವುದೇ ರೀತಿಯಾದಂಥ ಒತ್ತಡಗಳಿಗೆ ಒಳಗಾಗಲಿಲ್ಲ, ಚುನಾವಣೆ ಪ್ರಕ್ರಿಯೆ ಮರುಮತದಾನ ಎಲ್ಲಿಯೂ ಆಗಲಿಲ್ಲ, ಎಲ್ಲಿಯೂ ನಮ್ಗೆ ಮತದಾನದ ಹಕ್ಕು ಹೊರಟೋಯ್ತು ಅಂತ ಒಬ್ಬರೇ ಒಬ್ಬರು ಹೇಳಲಿಲ್ಲ. ಆರು ಜನರನ್ನು, ಆರು ಲಕ್ಷ ಹೆಸರು ಕಿತ್ತೋಗಿದ್ರೆ ಆರು ಜನರ ಹೆಸರು ತರಕ್ಕಾಗಲಿಲ್ಲ. ಆರು ಲಕ್ಷ ಅರವತ್ತು ಲಕ್ಷ ಟೋಟಲ್ ಒಟ್ಟು, ಅದರಲ್ಲಿ ಒಂದು ಆರು ಜನರನ್ನು ತರಕ್ಕಾಗಲಿಲ್ಲ. ಆವಾಗ ನರೇಂದ್ರ ಮೋದಿ ಅವರು ಯೋಚನೆ ಮಾಡಿದರು, ಹನ್ನೆರಡು ರಾಜ್ಯಗಳಿಗೆ ಏಕಕಾಲಕ್ಕೆ ನೆಕ್ಸ್ಟ್ ಟಾರ್ಗೆಟ್ is ಪಶ್ಚಿಮ ಬಂಗಾಳ.
ಯಾವ ಮತದಾರರ ಪಟ್ಟಿಯ ಪರಿಷ್ಕರಣೆ ಮಾಡಲಿಕ್ಕೆ ಅವಕಾಶವೇ ಕೊಡೋದಿಲ್ಲ ಅಂತ ಮಮತಾ ಬೇಗಂ ಹೇಳಿದರು. ಅಲ್ಲಿ ಹೇಗಾದರೂ ಮಾಡಿ ರಾಷ್ಟ್ರಪತಿ ಆಡಳಿತವನ್ನು ಹೇರಬೇಕು, ಈಕೆ ವಿರೋಧಿಸಬೇಕು, ಅಲ್ಲಿ ಕೆಲಸ ನಡೆಯಬಾರದು, ಆವಾಗ ರಾಷ್ಟ್ರಪತಿ ಆಡಳಿತದಲ್ಲಿ ಕೇಂದ್ರದಿಂದ ಚುನಾವಣೆ ನಡೆಸೋದು. ಸ್ಪಷ್ಟವಾಗಿ ಮಮತಾ ಬೇಗಂಗೆ ಗೊತ್ತಾಗಿ ಹೋಯಿತು, ಇಲ್ಲ ನನ್ನ ವಿರುದ್ಧ ಖಂಡಿತವಾಗಿ ಅಮಿತ್ ಶಾ ಅವರು ಇಷ್ಟು ದಿವಸ ನಾ ಮಾಡಿದ ಎಲ್ಲ ಪಾಪಕೃತ್ಯಗಳಿಗೆ ಕಟ್ಟ ಕಡೆಯದಾಗಿ ಮೊಳೆ ಹೊಡೆಯೋದು ಅಮಿತ್ ಶಾ, ಈ ಸಲ ನನ್ನನ್ನು ಮುಗಿಸ್ಬಿಡ್ತಾರೆ. ನಾನೇನಾದರೂ ನನ್ನ ಕೈಯಲ್ಲಿ ಅಧಿಕಾರವನ್ನು ಉಳಿಸಿಕೊಳ್ಳಿಲ್ಲ ಅಂದರೆ, ನಾನೇನಾದರೂ ಚುನಾವಣಾ ಆಯೋಗದ ಕೆಲಸಕ್ಕೆ ವಿಘ್ನವನ್ನು ಉಂಟು ಮಾಡಿದರೆ ಇವರು ಏನು ಬೇಕಾದರೂ ಮಾಡಲಿಕ್ಕೆ ಸಿದ್ಧರಿದ್ದಾರೆ. ಯಾವ ಮುಲಾಜನ್ನು ನೋಡೋದಿಲ್ಲ, ಏನು ನೋಡೋದಿಲ್ಲ, ಈ ಸಲ ಮದ್ದ ಈ ಸಲ ರಾಷ್ಟ್ರಪತಿ ಆಡಳಿತ ಹೇರ್ತಾರೆ. ಅದಕ್ಕೆ ಮೊದಲ ಕಾಳಿಘಾಟ್ನ ಆಕೆ ನಿವಾಸದ ಮೊದಲ ಅರ್ಜಿ ನಮೂನೆಯ ಸಹಿ ಮಮತಾ ಬೇಗಮ್ದು ಹೆಂಗಿದೆ ನೋಡಿ, ಅದನ್ನು ಸ್ವತಃ ಮಮತಾ ಬೇಗಂ ಹೇಳ್ಕೋತಾರೆ. ಅಷ್ಟೇ ಅಲ್ಲ, ಇವತ್ತು ಅತಿ ಹೆಚ್ಚು ಉತ್ಸುಕತೆಯಿಂದ ಟಿ ಎಂ ಸಿ ಕಾರ್ಯಕರ್ತರನ್ನ ಬಿಟ್ಟು ಮತದಾರರ ಪಟ್ಟಿಯ ಪರಿಷ್ಕರಣೆ ಮಾಡಿಸ್ತಾ ಇರೋರು ಯಾರು ಅಂತ ಕೇಳಿದ್ರೆ ಭಾರತೀಯ ಜನತಾ ಪಾರ್ಟಿಯವರಲ್ಲ, ಸುವೇಂದು ಅಧಿಕಾರಿ ಅಲ್ಲ, ಮಮತಾ ಬೇಗಂ ಸ್ವತಃ ನಿಂತು ಎಲ್ಲವನ್ನು ಮಾಡಿಸ್ತಾ ಇದ್ದಾರೆ. ಯಾಕೆಂದರೆ ಚುನಾವಣೆಯಲ್ಲಿ ಈ ಬಾರಿ ಗೆಲ್ಲುವ ಸಾಧ್ಯತೆಗಳು ತೀರ ವಿರಳ ಅಂತ ಗೊತ್ತಾಗೋಗಿದೆ. ನೋಡಿ, ಚುರ ರಾಜಕಾರಣದಲ್ಲಿ ಏನು ಬೇಕಾದರೂ ಆಗತ್ತೆ. ಎಲ್ಲರೂ ಹೇಳ್ತಾರೆ NarendraModi ಕಳೆದ ಬಾರಿ ಹದಿನಾರು ಸಲ ಮಮ ಪಶ್ಚಿಮ ಬಂಗಾಳಕ್ಕೆ ಹೋಗಿ ಬಂದರು, ಈ ಸಲ ಗೆದ್ದು ಬಿಡ್ತಾರೆ ಅಂತಾರೆ. ಯಾವತ್ತೂ ಹಿಂದಿನ ಚುನಾವಣೆಯನ್ನು ನೋಡಿಕೊಂಡು ಮುಂದಿನ ಚುನಾವಣೆಯನ್ನು ಮಾಡಲಿಕ್ಕೆ ಆಗೋದಿಲ್ಲ. ಒಂದು ಲೆಕ್ಕಾಚಾರ ತೆಗೆದೆ ನಾನು, ಒಟ್ಟು ಎರಡು ನೂರ ತೊಂಬತ್ನಾಲ್ಕು ಸೀಟ್ ಇದ್ದಾವೆ ಪಶ್ಚಿಮ ಬಂಗಾಳದಲ್ಲಿ. ಆ ಅದರಲ್ಲಿ ಎಂಬತ್ತೊಂದು ಪಾಯಿಂಟ್ ಒಂಬತ್ತು ಏಳು ಪರ್ಸೆಂಟ್ ಮತದಾನ ಆಗಿದೆ. ಎರಡು ಸಾವಿರದ ಆರರಲ್ಲಿ ಕೇವಲ ಮೂವತ್ತು ಸೀಟನ್ನು ಮಮತಾ ಬೇಗಂ ತೊಗೊಂಡಿದ್ರು. ಎರಡು ಸಾವಿರದ ಆರರಲ್ಲಿ ಕೇವಲ ಮೂವತ್ತು ಸೀಟು. ಅದೇ ಎರಡನೇ ಸಲ ಮುಂದೆ ಐದೈದು ವರ್ಷಗಳಲ್ಲಿ ಎರಡು ನೂರ ಇಪ್ಪತ್ತೇಳು ಸೀಟುಗಳನ್ನು ಇವರ ಒಕ್ಕೂಟ ಗೆಲ್ಲತ್ತೆ. ಮಮತಾ ಬೇಗಮ್ದು ಜೊತೆಗೆ ಕಮ್ಯುನಿಸ್ಟ್ರದ್ದು, ಕ್ಷಮಿಸಿ ಕಾಂಗ್ರೆಸ್ದು ಎಲ್ಲ ಸೇರಿ ಇವರ ಅಂಗಪಕ್ಷಗಳ ಸೇರಿ ಎರಡು ನೂರ ಇಪ್ಪತ್ತೇಳು ಸೀಟ್ ತಗೋತಾರೆ. ಅದರಲ್ಲಿ ಟಿ ಎಮ್ ಸಿ ಒಂದು ನೂರ ಎಂಬತ್ನಾಲ್ಕು ಸೀಟ್ಗಳು ಗೆಲ್ತದೆ. ಯಾವುದು ಐದು ವರ್ಷಗಳ ಹಿಂದೆ ಕೇವಲ ಮೂವತ್ತು ಸೀಟಾಗಿತ್ತೋ, ಐದೇ ವರ್ಷಗಳ ಅವಧಿಯಲ್ಲಿ ಎರಡು ಸಾವಿರದ ಆರರಲ್ಲಿ ಆಗಿದ್ದ ಫಲಿತಾಂಶಕ್ಕೆ ತದ್ವಿರುದ್ಧವಾಗಿ ಒಂದು ನೂರ ಎಂಬತ್ನಾಲ್ಕು ಸೀಟುಗಳನ್ನು ಸ್ವತಃ ಮಮತಾ ಬೇಗಂ ಗೆಲ್ತಾರೆ. ಬುದ್ಧದೇವ್ ಭಟ್ಟಾಚಾರ್ಯ ಮೂಲೆ ಗುಂಪಾಗಿಬಿಡ್ತಾರೆ. ಮೂರು ಸೀಟ್ ಗೆದ್ದಿತ್ತು ಭಾರತೀಯ ಜನತಾ ಪಾರ್ಟಿ. ಆದರೆ ಹಿಂದಿನ ಸಲ ಅದಾದಮೇಲೆ ಎಷ್ಟು ಗೆದ್ದು ಸ್ವಾಮಿ? ಎಪ್ಪತ್ತೇಳು ಸೀಟುಗಳನ್ನು ಗೆದ್ಕೊಂಬಂತು. ಅಧಿಕಾರ ಹಿಡಿತೀನಿ ಅಂತಲೇ ಹೋಗಬೇಕು, ಅಧಿಕಾರ ಹಿಡ್ಕೋತೀನಿ ಅಂತಲೇ ಹೋಗಿದ್ದು NarendraModi, ಅಮಿತ್ ಶಾ. ಗುಜರಾತ್ನಿಂದ ಬಂದ್ಬಿಟ್ಟಿದ್ದಾರೆ ಅಂತ ಇವ್ರು ಗಲಾಟೆ, ಕಾಲು ಮುರ್ಕೊಂಡು ಆ್ಯಕ್ಟಿಂಗ್ ಮಾಡಿದರು, ಹುಷಾರಿಲ್ಲ ಅಂತ ಆ್ಯಕ್ಟಿಂಗ್ ಮಾಡಿದರು, ತಲೆಗೆ ಬಟ್ಟೆ ಕಟ್ಕೊಂಡು ನಿಂತು ಹೋದರು, ಎಷ್ಟು ಬೇಕೋ ಅಷ್ಟು ಅನುಕಂಪಗಿಡಿಸುವ ಪ್ರಯತ್ನ ಮಾಡಿದರು. ಎಲ್ಲ ಮಾಡಿ ಹೊರ ರಾಜ್ಯದವ್ರು ಬಂದು ನಮ್ಮ ರಾಜ್ಯವನ್ನು ಆಳ್ಬೇಕಂತ ಬ ಸ್ವಾಭಿಮಾನದ ಪ್ರಶ್ನೆಯನ್ನು ಎತ್ತಿದ್ರು. ಏನೇನು ಗಿಮಿಕ್ ಮಾಡಬೇಕು ಎಲ್ಲ ಮಾಡಿದರು. ಅಧಿಕಾರಕ್ಕೆ ಬರಲಾರ್ದ ಹಾಗೆ ಕಳೆದ ಬಾರಿ ನೋಡಿಕೊಂಡ್ರು.
ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರ ಚುನಾವಣೆಯ ಫಲಿತಾಂಶ ಬರುತ್ತೆ ಅಂತ ತಿಳ್ಕೊಬಾರ್ದು. ಹಾಗೆ ಸ್ವತಃ ಮಮತಾ ಬೇಗಂ ಅವರು ತಿಳ್ಕೊಂಡಿಲ್ಲ. ಈಗ ಅಖಾಡ ಸಿದ್ಧ ಆಗ್ತಾ ಇದೆ. ಆಕೆಗೆ ಸ್ಪಷ್ಟವಾಗಿ ಗೊತ್ತಿದೆ, ನನಗೆ ವಿರುದ್ಧ ಬಲೆಯನ್ನು ಬೀಸಿದ್ದಾರೆ NarendraModi, AmitShah, ನಾನು ಈ ಬಾರಿ ಸಿಕ್ಕಾಕೋಬಾರ್ದು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಸಾಧ್ಯಾಸಾಧ್ಯತೆ ಬೇರೆ ವಿಚಾರ, ಆದರೆ ಭಾರತೀಯ ಜನತಾ ಪಾರ್ಟಿಯ ಆತ್ಮವಿಶ್ವಾಸ ಇದೆಯಲ್ಲ, ಅದು ಮಮತಾ ಬೇಗಂನನ್ನು ಬೆಚ್ಚಿ ಬೀಳಿಸಿದೆ. ಎರಡನೇದು, ಚಿಕ್ಕದಾಗಿ ಎರಡು ನಿಮಿಷದಲ್ಲಿ ಹುಮಾಯೂನ್ ಕಬೀರ್ನ ಕತೆ ಹೇಳ್ಬಿಡ್ತೀನಿ. ಈತ ಮುನ್ನೂರು ಕೋಟಿ ರೂಪಾಯಿಗಳಲ್ಲಿ ವೆಲ್ಡಿಂಗಾದಲ್ಲಿ ದೊಡ್ಡ ಮಸೀದಿಯನ್ನು ಕಟ್ತಾನಂತೆ. ಅಯೋಧ್ಯ ವಿಚಾರಕ್ಕೆ ಬನ್ನಿ. ಅಯೋಧ್ಯದಲ್ಲಿ ರಾಮ ಮಂದಿರಕ್ಕೆ ಜಾಗ ಕೊಡಬೇಕು ಅಂತ ತೀರ್ಮಾನ ಆಯಿತು. ರಾಮ ಜನ್ಮಸ್ಥಳ ಇದೆ, ಇಲ್ಲೇ ಮಂದಿರ ಕಟ್ಟೋದು ಅಂತ ಆಯಿತು, ತೀರ್ಮಾನ ಆಯಿತು. ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೂ ನಿರಂತರವಾಗಿ ಹೋರಾಟ ಮಾಡಿದ್ದು ಹಶೀಮ್ ಅನ್ಸಾರಿ ಅವರ ಕುಟುಂಬ. ಬಾಬ್ರಿ ಮಸೀದಿಯ ಜಾಗ ನಾವು ರಾಮ ಮಂದಿರಕ್ಕೆ ಬಿಟ್ಕೊಡೋದಿಲ್ಲ ಅಂತ ಹೋರಾಟ. ಅದೊಂದು MuslimPersonalLawBoard ಅಂತ ನಿರಂತರವಾದ ಹೋರಾಟ ಮಾಡಿದರು. ಐದು ಎಕರೆ ಜಾಗ ಕೊಡೋದು ಅಂತ ತೀರ್ಮಾನ ಆಯಿತು, ಇಸ್ಕೊಳ್ಳಿಲ್ಲ ಅವರು. ನಮಗೆ ಬಾಬ್ರಿ ಮಸೀದಿ ಬೇಕಾಗಿತ್ತು, ಐದು ಎಕರೆ ಜಾಗದಲ್ಲಿ ಇನ್ನೊಂದು ಮಸೀದಿ ಕಟ್ಟೋದಲ್ಲ, ನಮಗೆ ಮಸೀದಿಗಳ ಕೊರತೆ ಇಲ್ಲ. ಭಾರತ ದೇಶದಲ್ಲಿ ಎಷ್ಟು ಬೇಕೋ ಅಷ್ಟು ವಿಪುಲವಾದ ಮಸೀದಿಗಳಿದ್ದಾವೆ. ಈ ಜಾಗದಲ್ಲಿ ಬೇಕು, ಈ ಜಾಗದಲ್ಲಿಯೇ ನಮ್ಮ ಮಸೀದಿ ಇರಬೇಕು ಅಂತ ಹೋರಾಟ ಮಾಡಿದರು. ಆ ಐದು ಎಕರೆ ಜಾಗ ಸ್ಯಾಂಕ್ಷನ್ ಮಾಡಿದ್ದನ್ನು ಹಶೀಮ್ ಅನ್ಸಾರಿ ಕುಟುಂಬದವರು ತಗೊಳ್ಳಿಲ್ಲ, MuslimPersonalLawBoard ಅವರು ತಗೊಳ್ಳಿಲ್ಲ. ಕೊನೆಗೆ ಅದನ್ನು ತೆಗೆದುಕೊಂಡದ್ದು ಉತ್ತರ ಪ್ರದೇಶದ ಸುನ್ನಿ ವಕ್ಫ್ ಬೋರ್ಡ್ನವರು ಅದನ್ನು ತಗೊಂಡ್ರು. ಇಲ್ಲಿಯವರೆಗೂ ಮಸೀದಿ ಕಟ್ಟೋಕ್ಕಾಗಿಲ್ಲ ಸ್ವಾಮಿ. ಅವರಿಗೆ ಬಾಬ್ರಿ ಮಸೀದಿ, ಬಾಬರ್ನ ಮಸೀದಿ ಅನ್ನೋದಲ್ಲ, ನಮ್ಮ ಮಸೀದಿಯನ್ನು ಇವರು ಕೆಡವು ಹಾಕಿದ್ರಲ್ಲ, ಅದರ ವಿರುದ್ಧ ಹೋರಾಟ ಮಾಡಿದರು. ಇಲ್ಲೊಬ್ಬ ತಲೆಹರಟೆ ಒಬ್ಬ HumayunKabir ಅಂತೇಳಿ, ಈತನ ಇತಿಹಾಸವನ್ನು ತೆಗೆದು ನೋಡಿದೆ ನಾನು. ಈತ ಎರಡು ಸಾವಿರದ ಹನ್ನೆರಡರಲ್ಲಿ ಕಾಂಗ್ರೆಸ್ಸಲ್ಲಿದ್ದ ಸ್ವಾಮಿ. ಮುಂದೆ ಈತ ಟಿ ಎಮ್ ಸಿಗೆ ಬಂದ. ಟಿ ಎಮ್ ಸಿಗೆ ಬಂದು ಚುನಾವಣೆಗೆ ನಿಲ್ತಾನೆ. ಚುನಾವಣೆ ನಿಂತು ಗೆಲ್ತಾನೆ. ಈತನ ಇಡೀ ಕಾನ್ಸ್ಟಿಟ್ಯೂಯೆನ್ಸಿ ಮುಸಲ್ಮಾನರಿಂದ ಕೂಡಿರೋದಿದು. ಅಲ್ಲಿ ಮಿನಿಸ್ಟರ್ ಆಗ್ತಾನೆ. ಮಿನಿಸ್ಟರ್ ಆದವನು ಅಲ್ಲಿಂದ ಉಚ್ಚಾಟನೆಗೊಳ್ತಾನೆ ತಲೆಹರಟೆ ಮಾಡಿ. ಎರಡು ಸಾವಿರದ ಹದಿನೆಂಟರಲ್ಲಿ ಭಾರತೀಯ ಜನತಾ ಪಾರ್ಟಿ ಸೇರ್ಕೋತಾನೆ. ಅಲ್ಲಿ ನಾಲ್ಕು ವರ್ಷ ಇರ್ತಾನೆ. ನಾಲ್ಕು ವರ್ಷದಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಲೋಕಸಭಾ ಚುನಾವಣೆಗೆ ನಿಲ್ತಾನೆ. ಅಲ್ಲಿಂದ ಹೊರಗೆ ಬರ್ತಾನೆ. ಮತ್ತೆ ಕಾ ತೃಣಮೂಲ ಕಾಂಗ್ರೆಸ್ ಸೇರ್ಕೋತಾನೆ. ತೃಣಮೂಲ ಕಾಂಗ್ರೆಸ್ ಸೇರ್ಕೊಂಡು ಎಮ್ ಎಲ್ ಎ ಆಗ್ತಾನೆ. ಆತ ಈಗ ಹೇಗಾದರೂ ಮಾಡಿ ತಾನು ತನ್ನ ಅಸ್ತಿತ್ವವನ್ನು ಉಳಿಸ್ಕೋಬೇಕು ಅಂತ ಮತ್ತು ದುಡ್ಡನ್ನು ದೋಚಬಹುದಲ್ಲ ಧರ್ಮದ ಹೆಸರು ಹೇಳಿದರೆ. ಈ ಬಿಲ್ಡಿಂಗ್ ಅನ್ನುವಂಥ ಜಾಗದಲ್ಲಿ ಅಷ್ಟು ದೊಡ್ಡ ಮಸೀದಿಯ ಅಗತ್ಯವೇ ಇಲ್ಲ. ಮುನ್ನೂರು ಕೋಟಿ ರೂಪಾಯಿ ಮಸೀದಿ ಹಾಕೋ ಅಗತ್ಯವೇ ಇಲ್ಲ. ನಿನ್ನೆ ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ ಕಲೆಕ್ಷನ್ ಆಗಿದೆ ಅಂತೆ. ಬೇರೆ ಬೇರೆ ದೇಶಗಳಿಂದ ಇಮಾಮರನ್ನು ಕರೆಸಿದ್ದಾನೆ, ಮೌಲ್ವ ಮೌಲ್ವಿಗಳನ್ನು ಕರೆಸಿದ್ದಾನೆ, ಶಂಕುಸ್ಥಾಪನೆಯನ್ನು ಮಾಡಿದ್ದಾನೆ. ಮಜಾ ಅಂದರೆ ಅದೇ ಮುರ್ಷಿದಾಬಾದ್ನಲ್ಲಿ ರಾಮ ಮಂದಿರದ ನಿರ್ಮಾಣ ಮಾಡ್ತೀನಂತ ಭಾರತೀಯ ಜನತಾ ಪಾರ್ಟಿ ಹೇಳಿದೆ. ಈ ಬಾರಿಯ ಚುನಾವಣೆ ಇದೆಯಲ್ಲ, ಎರಡು ಸಾವಿರದ ಇಪ್ಪತ್ತಾರರ ಚುನಾವಣೆ, ಎರಡು ಸಾವಿರದ ಇಪ್ಪತ್ತಾರರ ಚುನಾವಣೆ ಹಿಂದೂಗಳ ಧ್ರುವೀಕರಣಕ್ಕೆ ಈ ಮಸೀದಿ ಕಾರಣ ಆಗುತ್ತೆ. ಅವ್ರಿಗೆ ಯಾರಿಗೂ ಬಾಬ್ರಿ ಮಸೀದಿ ಬೇಕಾಗಿಲ್ಲ. ಬಾಬರ್ನ ಹೆಸರು ಕಟ್ಕೊಂಡು ಏನೂ ಆಗಬೇಕಾಗಿಲ್ಲ. ಹುಮಾಯೂನ್ನಪ್ಪ ಬಾಬರ್ ಇರ್ಬೋದು, ಈ HumayunKabir ಏನಿದಲ್ಲ ಅವರಪ್ಪ ಮೊಘಲರ ಕ ಹುಮಾಯೂನ್ ಅಂತ ಅವರಪ್ಪ ಬಾಬರು. ಈತನ ಅಪ್ಪನಿಗೋಸ್ಕರ ಈತ ಕಟ್ಕೋಬೇಕೇ ವಿನಃ ಅಲ್ಲಿಯ ಜನರಿಗೆ ಯಾವುದು ಈ ಮಟ್ಟಿನ ಮಸೀದಿ ಬೇಕಿಲ್ಲ. ಆದರೆ ಧರ್ಮಾಂಧತೆ ಅನ್ನೋದು ಇದೆಯಲ್ಲ, ಅದು ಏನು ಬೇಕಾದರೂ ಮಾಡಿಸತ್ತೆ ಅನ್ನೋದು ಅಲ್ಲಿ ನಡೀತಾ ಇರೋ ವಿದ್ಯಮಾನ. ಇದನ್ನು ಪಶ್ಚಿಮ ಬಂಗಾಳದ ಜನ ಭಾಳ ಸ್ಪಷ್ಟವಾಗಿ ನಿಚ್ಚಳ ಕಣ್ಣಿನಿಂದ ನೋಡ್ತಾ ಇದ್ದಾರೆ. ಹಿಂದೂಗಳ ಧ್ರುವೀಕರಣಕ್ಕೆ ಇದಕ್ಕಿಂತ ಒಳ್ಳೆಯ ಅವಕಾಶ ಯಾವುದಿದೆ ಸ್ವಾಮಿ? ಆತ ಮಸೀದಿಯನ್ನು ಕಟ್ಟಬೇಕು. ಏಕೆಂದರೆ ಭಾರತ ದೇಶದಲ್ಲಿ ಸಾವಿರಾರು ಮಸೀದಿ ಇದ್ದಾವೆ, ನಮಗೇನು ಅಭ್ಯಂತರ ಇಲ್ಲ, ಇನ್ನೊಂದು ಮಸೀದಿ ಬರುತ್ತೆ ಅಷ್ಟೇ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.